ಈ ಕಾರಣಕ್ಕಾಗಿ ಆರ್ಸಿಬಿ ಕೊನೆಯಲ್ಲಿ ಬಂದು ಗೆದ್ದಿದ್ದು ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ ಕಿಂಗ್ Virat Kohli. ipl 2025ನ ಕೊನೆಯ ಲೀಗ್ ಮ್ಯಾಚ್ ಮುಕ್ತಾಯವಾಗಿದೆ. ಆರ್ಸಿಬಿ ತಂಡ ಗೆದ್ದು ಕ್ವಾಲಿಫೈಯರ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ಬೆಂಕಿ ನ್ಯೂಸು. ಜಿತೇಶ್ ಶರ್ಮಾ ಸೂಪರ್ ಆಗಿ ಆಡಿದ್ರು, ಆ ಕಡೆ ಪಂತ್ ಚೆನ್ನಾಗಿ ಆಡಿದ್ರು. ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ Virat Kohli 50 ಕೂಡ ಹೊಡಿತಾರೆ. Virat Kohli ಹೇಳಿದ್ದೇನು ಗೊತ್ತಾ? ಗೆದ್ದ ನಂತರ Virat Kohli ಕ್ಲೀನ್ ಆ್ಯಂಡ್ ಕಟ್ಟಾಗಿ ಮೆನ್ಷನ್ ಮಾಡಿದ್ರು, ನನ್ನ ಕಡೆಯಿಂದ ನಾನು ಎಫರ್ಟ್ನ ಹಾಕಿದ್ದೀನಿ, 50ನ ಹೊಡೆದಿದ್ದೀನಿ, ಆದರೆ ಪಂದ್ಯವನ್ನು ಬದಲಿಸಿದ್ದು ಜಿತೇಶ್ ಶರ್ಮಾ ಅವರ ಬ್ಯಾಟಿಂಗು. ಜಿತೇಶ್ ಶರ್ಮಾ ನೋಡೋದಕ್ಕೆ ಸಿಂಪಲ್ ಆಗಿದ್ದಾರೆ, ಕ್ಲಾಸಿ ಆಗಿದ್ದಾರೆ, ಸಖತ್ತಾಗಿ ಆಡ್ತಿದ್ದಾರೆ, ಕೊನೆಯಲ್ಲಿ ಫಾರ್ಮಿಗೆ ಬಂದಿದ್ದಾರೆ. ನಮ್ಮ ತಂಡದ ಕ್ಯಾಪ್ಟನ್ ಕೂಡ ಅವರು. ಅವರಿಂದ ಈ ಒಂದು ಪಂದ್ಯ ಕೊನೆಯಲ್ಲಿ ಬಂದು ಗೆದ್ದಿದೆ, ನಮಗಂತೂ ಸಖತ್ ಖುಷಿ ಆಯಿತು ಅಂತ Virat Kohli ಅವರು ಕ್ಲೀನ್ ಆ್ಯಂಡ್ ವಿವರಣೆ ಕೊಟ್ಟಿದ್ದಾರೆ. ಜಿತೇಶ್ ಶರ್ಮಾ ಥರ ಪ್ಲೇಯರು ನಮ್ಮ ಟೀಮ್ ಇಂಡಿಯಾ ತಂಡಕ್ಕೆ ಬೇಕು, ಆರ್ಸಿಬಿ ತಂಡಕ್ಕೂ ಕೂಡ ಬೇಕು. ದಿನೇಶ್ ಕಾರ್ತಿಕ್ ಲಾಸ್ಟ್ ವರ್ಷ ಏನು ಕೆಲಸ ಮಾಡ್ತಿದ್ರು ಅದೇ ಥರ ಈ ವರ್ಷ ಅವರು ಜಿತೇಶ್ ಶರ್ಮಾ ಅವರು ಮಾಡ್ತಾ ಇದ್ದಾರೆ. ನನಗಂತೂ ಸಖತ್ ಖುಷಿ ಇದೆ ಅಂತ Virat Kohli ಅವರು ಆಡಿ ಹೊಗಳಿದ್ದಾರೆ. ಪಂತ್ ಅವರ ಸೆಂಚುರಿ ಕೂಡ ಸಖತ್ತಾಗಿತ್ತು ಅಂತ ಕೂಡ ಹೇಳಿದ್ದಾರೆ. ipl 2025ನ ಕೊನೆಯ ಮ್ಯಾಚ್ ಮುಕ್ತಾಯವಾಗಿದೆ. ಆರ್ಸಿಬಿ ತಂಡ ಗೆದ್ದು ಕ್ವಾಲಿಫೈಯರ್ 1 ಆಡ್ತಾ ಇದ್ದಾರೆ ಗುರು ಪಂಜಾಬ್ ಮೇಲೆ. ವೇಳಾಪಟ್ಟಿ ಹೇಗಿದೆ ಎಲ್ಲ ಥರದ ಮಾಹಿತಿನ ನಿಮಗೆ ಕೊಡ್ತೀನಿ. ಫ್ರೀಯಾಗಿ ವಿಡಿಯೋನ ಶೇರ್ ಮಾಡಿ, ನನ್ನ ಅಕೌಂಟ್ನ ಇವಾಗಲೇ ಫಾಲೋ ಮಾಡಿ.